ಮಗು, ನೀನು ಹೇಳುವ ಪ್ರತಿ ಮಾತು ನನಗೆ ಕೇಳಿಸುತ್ತಿದೆ. ಅಪ್ಪ, ನೀನೇ ನನ್ನ ಪ್ರಪಂಚ, ನೀನೇ ನನಗೆ ಎಲ್ಲ. ನಿನ್ನ ಪಾದಗಳಲ್ಲಿ ನನ್ನ ಜೀವನ, ನನ್ನ ಆರೋಗ್ಯ, ಭವಿಷ್ಯ ನೀವೇ ಆಗಿದ್ದೀರಾ. ನನಗೆ ನೀವೇ ಸರ್ವಪ್ರಥಮವಾಗಿ ಮುಖ್ಯ. ನಿಮ್ಮ ಮಾರ್ಗದರ್ಶನದಲ್ಲೇ ನಾನು ಸಾಗುತ್ತಿರುವೆ. ಸಾಯಿ ತಂದೆ ಎನ್ನುವ ನಿನ್ನ ಕೂಗಿಗೆ ಓಗೊಟ್ಟು ನಾನು ನಿನ್ನ ಜೀವನ ಪ್ರವೇಶಿಸಿದ್ದೇನೆ. ನಿನ್ನ ಮನಸ್ಸಿನ ಭಾವನೆಗೆ ತಕ್ಕ ಪ್ರತಿಫಲಗಳನ್ನು ನಾನು ನೀಡುವೆ. ನಾನಿದ್ದೇನೆ ಮಗು ನಿನ್ನ ಜೊತೆ, ಗುರುವಾಗಿ, ರಕ್ಷಕನಾಗಿ. ನಿನ್ನ ಪ್ರತಿಯೊಂದು ಯೋಜನೆಗಳನ್ನು, ಯೋಚನೆಗಳನ್ನು ನನ್ನ ಪಾದಗಳ ಮೇಲೆ ನೀನು ನಂಬಿಕೆ ಇಟ್ಟು ಹಾಕಿರುವಾಗ ನಾನು ಕೂಡ ಅಷ್ಟೇ ಕಾಳಜಿ ಪ್ರೀತಿಯಿಂದ ಸ್ವೀಕರಿಸಿ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ, ನಿನ್ನ ಚಿಂತೆಗಳನ್ನು ದೂರ ಮಾಡುತ್ತೇನೆ. ನೀನು ಪ್ರತಿನಿತ್ಯ ಎದ್ದ ತಕ್ಷಣವೇ ನನ್ನ ಮುಖವನ್ನು ನೋಡಿ ನನ್ನ ಬಾಬಾನ ಈ ಮುದ್ದು ಮುಖವನ್ನು ನೋಡುವುದೇ ನನಗೆ ಸಂತೋಷ. ನನ್ನ ಬಾಬಾನ ನಾಮ ಜಪಗಳನ್ನು ಜಪಿಸುವುದೇ ನನಗೆ ಅಮೃತವನ್ನು ಉಂಡಷ್ಟು ಖುಷಿ ಎನ್ನುವ ದಿನನಿತ್ಯದ ನಿನ್ನ ಪ್ರಾರ್ಥನೆಯೇ ನನ್ನ ಪೂಜೆಯಾಗಿದೆ ಕಂದ. ಈ ಪೂಜೆಗೆ ನಾನು ಒಲಿದಿದ್ದೇನೆ. ಖಂಡಿತವಾಗಿಯೂ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ, ನಿನ್ನ ಕಷ್ಟಗಳನ್ನು ದೂರ ಮಾಡುತ್ತೇನೆ. ನಿನಗೆ ಜೀವನದಲ್ಲಿ ಭವಿಷ್ಯದಲ್ಲಿ ಒಳ್ಳೆಯ ದಾರಿಗಳನ್ನು ತೆರೆದುಕೊಳ್ಳುವಂತೆ ನಾನು ಸಹಾಯ ಮಾಡುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತೇನೆ. ನಿನ್ನ ಈ ದಿನನಿತ್ಯದ ಬೆಳಗಿನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿ ನಿನ್ನನ್ನು ರಕ್ಷಿಸುತ್ತಿರುವೆ. ನಿನಗೆ ಅನೇಕ ರೀತಿಯಲ್ಲಿ ದಾರಿ, ಅವಕಾಶಗಳನ್ನು, ಸಹಾಯಗಳನ್ನು ಜೀವನದಲ್ಲಿ ಕೊಡುತ್ತಿರುವೆ ಮಗು. ಕಂದ, ಎಲ್ಲರ ಒಳಿತಿಗಾಗಿ ನೀನು ಯೋಚಿಸುತ್ತೀಯ, ಹಾಗೆ ಶ್ರಮವನ್ನೂ ಪಡುತ್ತಿರುವೆ. ನೀನು ಕೂಡ ಬದಲಾಗಿದ್ದೀಯ. ಮನೆಯಲ್ಲಿ ಶಾಂತಿ, ಸಂತೋಷ ನೆಲೆಸಲಿ ಎಂದು ನಿನ್ನನ್ನು ನೀನು ಬದಲಿಸಿಕೊಂಡು ಮನೆಯವರನ್ನು ಒಗ್ಗೂಡಿಸಿಕೊಂಡು ಕುಟುಂಬವೆನ್ನುವ ಸಂಸಾರದ ನೌಕೆಯನ್ನು ಸರಿಯಾದ ರೀತಿಯಲ್ಲಿ ತೇಲಿಸಿ ದಡವನ್ನು ಸೇರಿಸುವ ಕೆಲಸ ಮಾಡುತ್ತಿರುವೆ ಕಂದ. ನೀ ನಿನ್ನ ಕುಟುಂಬದ ನಾವಿಕನಾಗಿದ್ದೀಯ ಮಗು. ಈ ನಿನ್ನ ಶುದ್ಧ ಮನಸ್ಸಿನ ಒಳ್ಳೆಯ ಭಾವಕ್ಕೆ, ಗುಣಕ್ಕೆ, ಸ್ವಭಾವಕ್ಕೆ ಎಂದಿಗೂ ನಿನಗೆ ಮೋಸ ನಾನು ಮಾಡುವುದಿಲ್ಲ. ಖಂಡಿತ ಒಳ್ಳೆಯ ಉದ್ದೇಶಕ್ಕೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತದೆ. ನಿನ್ನ ಜೀವನ ಒಳ್ಳೆಯ ದಾರಿಯಲ್ಲಿ ದಡವನ್ನು ಸೇರಿಸುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ಭರವಸೆ ಕೊಡುತ್ತಿದ್ದೇನೆ, ಸ್ವೀಕರಿಸು ಕಂದ. ಕೆಲವೊಮ್ಮೆ ನೀನು ನಿನ್ನ ಆಸೆ, ನಿನ್ನ ಗುರಿ ಎಲ್ಲವನ್ನ ತ್ಯಾಗ ಮಾಡಿ ನಿನ್ನ ಕುಟುಂಬದ ರಕ್ಷಣೆಯ ಜೊತೆಗೆ ಸೇವೆಯನ್ನು ಮಾಡುತ್ತಿರುವೆ. ನಿನ್ನನ್ನು ಅರ್ಥ ಮಾಡಿಕೊಂಡು ಬದಲಾದವರು ಇದ್ದಾರೆ. ನಿನ್ನ ಸೇವೆಯನ್ನು ತಿಳಿದು ನಿನಗೆ ಗೌರವ, ಆದರವನ್ನು ಕೊಡುತ್ತಿದ್ದಾರೆ. ಆದರೆ ನಿನ್ನ ಈ ಸಹನಶೀಲತೆಯ ತ್ಯಾಗ, ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದವರೂ ಇದ್ದಾರೆ. ಮಗು, ಒಂದು ಕಡೆ ಖುಷಿ ಸಿಕ್ಕರೆ ಇನ್ನೊಂದು ಕಡೆ ನಾನು ಎಷ್ಟು ಮಾಡಿದರೂ ಇವರಿಗೆ ಅರ್ಥವೇ ಆಗುತ್ತಿಲ್ಲ ಅನ್ನುವ ನೋವು ನಿನ್ನನ್ನು ಕಾಡುತ್ತಿದೆ. ಒಮ್ಮೊಮ್ಮೆ ನಿನ್ನನ್ನು, ನಿನ್ನ ನಿರ್ಧಾರಗಳಲ್ಲಿ ಅವರು ಕೇವಲ ತಪ್ಪುಗಳನ್ನೇ ಹುಡುಕುತ್ತಿದ್ದಾರೆ ಎಂದರೆ ಈಗ ನೀನು ನಿನ್ನ ಬಗ್ಗೆ ಅವರಿಗೆ ಅರಿವು ಮೂಡಿಸುವ ಸಮಯ ಬಂದಿದೆ ಕಂದ. ಗುರುವಾಗಿ ಒಳ್ಳೆಯವರು ಮತ್ತು ಕೆಟ್ಟವರನ್ನು ಗುರುತಿಸುವ ಸಮಯ ಬಂದಿದೆ ಮಗು. ನಿನ್ನಲ್ಲೇ ನಿನ್ನನ್ನು ಅರಿಯುವ ಸಮಯವಿದು. ನೀನು ಎಲ್ಲರನ್ನ ಧಾರಾಳವಾಗಿ ನಂಬುತ್ತೀಯ, ಹಾಗೆ ಅವರಿಂದ ಕಷ್ಟಪಡುತ್ತೀಯ ಮಗು. ಏಕೆಂದರೆ ನಿನ್ನಲ್ಲಿ ಮುಗ್ಧ ಸ್ವಭಾವಗಳಿವೆ. ನಿನ್ನಲ್ಲಿರುವ ಒಳ್ಳೆಯ ಗುಣಗಳು ನಿನ್ನಿಂದ ಹಾಗೆ ಮಾಡಿಸುತ್ತಿವೆ. ಏಕೆಂದರೆ ನಿನ್ನಂತೆಯೇ ಅವರು ಒಳ್ಳೆಯವರೆಂದು ನೀನು ನಂಬುತ್ತೀಯ ಕಂದ. ನಿನಗೆ ಕಪಟ ತಿಳಿದಿಲ್ಲ. ಯಾರಾದರೂ ನಿನ್ನನ್ನು ಏನಾದರೂ ಕೇಳಿದರೆ ಹಿಂದು ಮುಂದು ಯೋಚಿಸದೆ ಕೊಟ್ಟು ಸಹಾಯ ಮಾಡುತ್ತೀಯ. ಇದರಿಂದ ಜೀವನದಲ್ಲಿ ನಿನಗೆ ನೋವುಗಳೇ ಸಿಕ್ಕಿವೆ ನಿಜ. ಆದರೆ ನೀನು ಮಾಡಿದ ಇಂತಹ ಸಹಾಯದ ಪುಣ್ಯ ನನ್ನ ಬಳಿ ಇದೆ. ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ಅದನ್ನು ನಾನು ನಿನ್ನ ಬಳಿ ತಲುಪಿಸುವ ಕೆಲಸವನ್ನೇ ಮಾಡುತ್ತಿರುವೆ ಮಗು. ಚಿಂತಿಸಬೇಡ, ದೃಢವಾಗಿರು, ನಂಬಿಕೆಯಿಂದ ಕೂಡಿರಲಿ ನಿನ್ನ ಬದುಕು. ನಿನ್ನ ಬಾಳನ್ನು ನಾನು ಬೆಳಗುತ್ತೇನೆ. ಆದರೆ ಈಗ ತಿಳಿದುಕೋ, ಯಾರು ನಿನಗೆ ಮೋಸ ಮಾಡುತ್ತಿದ್ದಾರೆ, ಯಾರು ನಿನ್ನ ಜೊತೆ ಒಳ್ಳೆಯ ರೀತಿಯಲ್ಲಿ ನಿಂತಿದ್ದಾರೆ ಎಂದು. ಅಷ್ಟೊಂದು ಬುದ್ಧಿ ಜ್ಞಾನ ನಿನಗೆ ನಾನು ಕೊಟ್ಟಿರುವೆ, ಗುರುತಿಸು. ಅದರ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಂಡು ಯಾರು ಹೇಗೆ, ಯಾರ ಜೊತೆ ನಿನ್ನ ವ್ಯವಹಾರ ಪಯಣ ಎಷ್ಟಿರಬೇಕೆಂದು ತಿಳಿದು ನಡೆ. ಆಗ ನಿನಗೆ ಯಾವ ಸಮಸ್ಯೆಯೂ ಬರುವುದಿಲ್ಲ ಕಂದ. ನಿನ್ನ ಈ ಸಮಯವು ಎಂದಿಗೂ ಹೀಗೆ ಇರುವುದಿಲ್ಲ. ಅದು ಕ್ಷಣ ಕ್ಷಣಕ್ಕೂ ಬದಲಾಗುತ್ತಲೇ ಸಾಗುತ್ತದೆ. ಇದೇ ಪ್ರಕೃತಿಯ ನಿಯಮವಾಗಿದೆ ಮಗು. ಹಾಗಾಗಿ ಕಂದ, ಸಫಲತೆಯನ್ನು ಕಾಣಲು ಬಯಸುತ್ತಿರುವೆ ಅನ್ನುವುದಾದರೆ ವಿಶ್ವಾಸ, ನಂಬಿಕೆ, ಧೈರ್ಯ ದೃಢವಾಗಿರಲಿ. ಕಷ್ಟ ಸಮಸ್ಯೆಯೇ ಇರಲಿ, ಸುಖ ಸಂತೋಷವೇ ಇರಲಿ, ನಿನ್ನ ಮನಸ್ಸು ಸ್ಥಿರವಾಗಿರಲಿ. ನೀನು ಮುಟ್ಟಬೇಕೆಂದಿರುವ ದಡ ಅತ್ಯಂತ ದೂರವಿರುವಂತೆ ನಿನಗೆ ಕಾಣಿಸುತ್ತಿದೆ ನಿಜ. ಆದರೆ ಗುರುವೇ, ನಿನ್ನ ಸಾಯಿ ಅಪ್ಪನೇ ನಿನ್ನ ಜೊತೆಗಿದ್ದಾರೆ ಅಂದರೆ ಆ ಗುರಿ ಮುಟ್ಟುವ ದಾರಿಯಲ್ಲಿ ನಾನು ನಿನ್ನ ಜೊತೆ ಸಾಗುತ್ತೇನೆ, ಚಿಂತಿಸಬೇಡ. ಗುರುವಿನಲ್ಲಿ ಮತ್ತು ಜೀವನದಲ್ಲಿ ಇಷ್ಟೇ ವ್ಯತ್ಯಾಸವಿದೆ ಕಂದ. ಗುರುವು ನಿನ್ನ ಜೀವನದಲ್ಲಿ ಬಂದ ಮೇಲೆ ಪ್ರತಿ ಹಂತದಲ್ಲೂ ಪಾಠ ಕಲಿಸುತ್ತಾ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೆ. ಆಮೇಲೆ ನಿರಂತರವಾದ ಶಾಶ್ವತ ಸುಖವನ್ನು ಕರುಣಿಸುತ್ತಾರೆ. ಆದರೆ ಜೀವನ ಪರೀಕ್ಷೆಗಳನ್ನು, ಸವಾಲುಗಳನ್ನು ನಿನ್ನ ಮುಂದೆ ಆಗಾಗ ಇಟ್ಟು ನಿನಗೆ ಪಾಠ ಕಲಿಸುತ್ತಲೇ ಸಾಗುತ್ತದೆ ಮಗು. ಸುಯೋಗ ಎನ್ನುವುದು ನಾನು ಜೋಪಾನ ಮಾಡುವ ದಾರಿಯಾಗಿದೆ ಕಂದ. ಕೋಪ, ಮದ, ಮತ್ಸರ, ಕಾಮಾದಿ ಬಯಕೆಗಳು, ಅಹಂಕಾರ ಮೂರ್ಖರ ಜೀವನದಲ್ಲಿ ಸ್ಥಾನ ಪಡೆದುಕೊಳ್ಳುತ್ತವೆ. ಬುದ್ಧಿಯನ್ನು ಸರಿಯಾಗಿ ಉಪಯೋಗಿಸುವುದು ಜ್ಞಾನವಲ್ಲ, ಆದರೆ ಅದು ಒಂದು ಕಲ್ಪನಾಶೀಲತೆಯ ಮಾದರಿಯಾಗಿದೆ ಮಗು. ಅದರ ಆಧಾರದ ಮೇಲೆ ನಿನ್ನ ಜೀವನದ ತೀರ್ಮಾನಗಳು ಸಾಗಲಿ. ಖಂಡಿತವಾಗಿಯೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ ಕಂದ. ಕಂದ, ನೀನು ಗುರಿ ಮುಟ್ಟುವ ಅವಸರದಲ್ಲಿ ಜನರ ಗುಂಪಿನಲ್ಲಿ ಸೇರಿ ಹೋಗುವುದು ಅತ್ಯಂತ ಸರಳ ಎನಿಸಿಕೊಳ್ಳುತ್ತದೆ ನಿಜ. ಏಕೆಂದರೆ ಜನರ ಗುಂಪು ನಿನಗೆ ಭರವಸೆ, ಧೈರ್ಯ ನೀಡುತ್ತದೆ ಆ ಸಮಯದಲ್ಲಿ ಅಷ್ಟೇ ಕಂದ. ಆದರೆ ಈ ಕಟು ಸತ್ಯವನ್ನು ತಿಳಿ, ಆ ಜನರ ಗುಂಪು ನಿನ್ನಿಂದ ನಿನ್ನ ಅತ್ಯುತ್ತಮವಾದ ಗುರುತನ್ನ, ಜ್ಞಾನವನ್ನು ಹಾಗೂ ಆಯ್ಕೆಯನ್ನು ಕಸಿದುಕೊಳ್ಳುತ್ತದೆ. ಹಾಗೆ ಕಂದ, ಸಮಸ್ಯೆಗಳಿಂದ ಓಡಿ ಹೋಗುವುದು ತುಂಬ ಸುಲಭ, ಆದರೆ ಬದುಕಿನ ಪ್ರತಿ ತಿರುವು ಜೀವನದಲ್ಲಿ ನಿನಗೆ ಪಾಠವನ್ನು ಕಲಿಸುತ್ತಲೇ ಸಾಗುತ್ತದೆ. ಹೆದರಿ ಬದುಕಿದರೆ ನಿನಗೆ ಜೀವನದಲ್ಲಿ ಏನೂ ಸಿಗುವುದಿಲ್ಲ. ಅದೇ ಸದಾ ಹೋರಾಟ ಮಾಡಿ ಪ್ರಯತ್ನಿಸಿದರೆ ನೀನು ಬಯಸಿದ್ದೆಲ್ಲ ನಿನಗೆ ಸಿಗುತ್ತಾ ಹೋಗುತ್ತದೆ. ಇದುವೇ ವಾಸ್ತವ ಸತ್ಯ ಕಂದ. ಇಂತಹವರ ಜೊತೆಯಲ್ಲೇ ನನ್ನ ಪಯಣ ನಿರಂತರವಾಗಿ ಸಾಗಿದೆ. ಏಕೆಂದರೆ ನಿನ್ನ ಶುದ್ಧ ಮನಸ್ಸಿನ ಆಲೋಚನೆಯ ಪ್ರಯತ್ನದಲ್ಲಿ ಈ ನಿನ್ನ ಗುರುವು ನಿನ್ನ ಜೊತೆಗೆ ಸಾಗುತ್ತಾರೆ. ನಿನಗೆ ಒಳ್ಳೆಯದನ್ನೇ ಮಾಡುತ್ತಾರೆ, ಶುಭವನ್ನೇ ಕೋರುತ್ತಾರೆ. ಸದಾ ನಿನ್ನ ದಾರಿಯಲ್ಲಿ ಏನೇ ಸಮಸ್ಯೆಗಳಿದ್ದರೂ ಅವುಗಳನ್ನು ದೂರ ಸರಿಸುತ್ತಾರೆ, ನಿನಗೆ ದಾರಿಯನ್ನು ತೋರಿಸುತ್ತಾರೆ ಕಂದ. ಹಾಗೂ ಕನಸಿಗೂ ಲಕ್ಷ್ಯಕ್ಕೂ ಇಷ್ಟೇ ವ್ಯತ್ಯಾಸ ತಿಳಿ ಕಂದ. ಕನಸಿಗೆ ಯಾವ ಶ್ರಮವಿಲ್ಲದೆ ನಿದ್ದೆ ಮಾಡಿದರೆ ಸಾಕು, ಕನಸು ಕಾಣುತ್ತೀಯ. ಆದರೆ ನಿನ್ನ ಗುರಿಯ ಸಾಧನೆಯ ಲಕ್ಷ್ಯದ ಕಡೆಗೆ ಸಾಗಲು ನಿದ್ದೆಯಲ್ಲೂ ನೀನು ಶ್ರಮ ಪಡಬೇಕು. ಅಂದರೆ ನಂಬಿಕೆ, ವಿಶ್ವಾಸ, ದೃಢತೆ, ಆತ್ಮವಿಶ್ವಾಸವನ್ನು ಎಂತಹ ಸಮಯದಲ್ಲೂ ಕಳೆದುಕೊಳ್ಳಬಾರದು. ನಾನಿದ್ದೇನೆ ನಿನ್ನ ಜೊತೆ ಎಲ್ಲ ಸಮಯದಲ್ಲೂ ನಿನಗೆ ಸಹಾಯ ಮಾಡಲು, ಹಾಗೆ ದಾರಿ ತಪ್ಪಿದಾಗ ಪಾಠ ಕಲಿಸಿ ದಾರಿ ತೋರಿಸಲು, ಬುದ್ಧಿ ಹೇಳಲು. ನೀನು ನನ್ನತ್ತ ನೋಡಿದ ಕ್ಷಣವೇ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ನಿನ್ನ ದಾರಿ ತಪ್ಪಿದ್ದರೂ ಕೂಡ ನಾನು ಅವುಗಳನ್ನು ತಿದ್ದಿ ನಿನಗೆ ಸರಿಯಾದ ದಾರಿ ತೋರಿಸುತ್ತೇನೆ. ಉತ್ತಮವಾದ ಜೀವನವನ್ನೇ ಕರುಣಿಸುತ್ತೇನೆ. ನೀನು ಬಯಸುವ ಉತ್ತಮವಾದ ಆರೋಗ್ಯವನ್ನು, ನಿನ್ನ ಮಕ್ಕಳ ಯೋಗಕ್ಷೇಮವನ್ನು ಸ್ವಯಂ ನಾನೇ ನೋಡಿಕೊಳ್ಳುತ್ತಿರುವೆ ಕಂದ. ಚಿಂತಿಸಬೇಡ. ನಿನ್ನ ಕುಟುಂಬ ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿದೆ ಕಂದ. ಹಾಗೆ ನೀನು ನಂಬಬೇಕು. ದೃಢವಾದ ವಿಶ್ವಾಸದೊಂದಿಗೆ ಈ ಗುರುವಿನೊಂದಿಗೆ ನಿನ್ನ ಹೆಜ್ಜೆಗಳನ್ನು ಇಡು. ಖಂಡಿತವಾಗಿಯೂ ನಿನಗೆ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.